ಹಾಯ್ ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಪ್ರಕೃತಿಯ ಮಡಿಲಲ್ಲಿರುವಂತಹ ಗುಡ್ಡದ ಮೇಲೆ ಇರುವಂತಹ ಜೈನ ಮಂದಿರ ಇದು. ಇದು ಮಂದಾರಗಿರಿ ಹಿಲ್ಸ್ ಅಂತ ಬೆಂಗಳೂರಿಂದ ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ನಾನು ಆಲ್ರೆಡಿ ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿಲ್ಲ ಅನ್ನೋರು ನೋಡಿ, ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ. ಅದರ ಮುಂದುವರೆದ ಭಾಗ ಇದು. ಇದು ಮಂದಾರಗಿರಿ ಹಿಲ್ಸು ಜೈನ ಮಂದಿರ. ಇದು ಬಸದಿ ಬೆಟ್ಟ ಅಂತಲೂ ಕರೀತಾರೆ. ತುಮಕೂರು ಡಿಸ್ಟಿಕಲ್ಲಿ ಬರುವಂತಹ ಈ ಮಂದಾರಗಿರಿ ಹಿಲ್ಸು ಬೆಂಗಳೂರಿಂದ ಒಂದು ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಒಂದು ನಾಲ್ಕುನೂರ ಅರವತ್ತರಿಂದ ಎಪ್ಪತ್ತು ಮೆಟ್ಲುಗಳಿರ್ಬೋದು. ಮೇಲೆ ಹತ್ತಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಪ್ರಕೃತಿಯ ಸೊಬಗು ನಿಜವಾಗ್ಲೂ ಕಣ್ಣಿಗೆ ತಂಪಾಗಿ ಸುಂದರವಾಗಿ ಕಾಣ್ತಿರುತ್ತೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಮಟ್ಟ ಓಪನ್ ಇರುತ್ತೆ ಈ ದೇವಸ್ಥಾನ. ಇದು ನಾವು ಬೆಳಿಗ್ಗೆ ಸೂರ್ಯೋದಯ ಮತ್ತು ಅದು ಸೂರ್ಯಾಸ್ತ ಟೈಮಿಗೆ ಬರಬೇಕು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ ಟೈಮಲ್ಲಿ. ಸ್ಯಾಟರ್ಡೆ ಸಂಡೇ ಬಂದಾಗ ನಮಗೆ ಮೆಟ್ಲತ್ತಿ ನಾವು ಮೇಲ್ಗಡೆ ಗುಡ್ಡದ ಮೇಲೆ ಹೋಗಬೇಕು ದೇವಸ್ಥಾನಕ್ಕೆ. ಅದು ಬಿಟ್ಟರೆ ಸೋಮವಾರದಿಂದ ಶುಕ್ರವಾರದೊಳಗೇನಾದರೂ ನಾವು ಬಂದರೆ ಅಲ್ಲಿ ಮೇಲೆ ಗುಡ್ಡದ ಮೇಲೆ ಹೋಗೋಕ್ಕೆ ವೆಹಿಕಲ್ನ ಬಿಡ್ತಾರಂತೆ. ಈ ದೇವಸ್ಥಾನ ಊರು ಹೊರಗಿರೋದ್ರಿಂದ ಆ ನವಿಲುಗಳು ಕೂಗ್ತಾ ಇರೋ ಸೌಂಡು ತುಂಬಾ ಚೆನ್ನಾಗಿ ಕೇಳಿಸುತ್ತೆ. ಇದು ಪೂರ್ತಿ ಮೇಲೆ ಬಂದಮೇಲೆ ಈ ಥರದ ದೇವಸ್ಥಾನ ಇದೆ. ಅರಳಿ ಮರದ ಕೆಳಗಡೆ ಗುರುಗಳು ಕೂತ್ಕೊಂಡು ಬೋಧನೆ ಮಾಡ್ತಿರೋದು, ಜನ ಅದನ್ನು ಆಲಿಸ್ತಾ ಇರೋದು, ಇದನ್ನೆಲ್ಲ ನೀಟಾಗಿ ಕೆತ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಇಲ್ಲಿಂದ ನಾವು ತುಮಕೂರನ್ನ ವೀಕ್ಷಣೆ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ನಿಂತು ನೋಡಿದ್ರೆ. ಆ ಮೋಡಗಳು, ಆ ಸೂರ್ಯಾಸ್ತ, ಸೂರ್ಯೋದಯ ಇದನ್ನೆಲ್ಲನೂ ಚೆನ್ನಾಗಿ ನೀಟಾಗಿ ನೋಡ್ಬೋದು. ಆಮೇಲೆ ಇಲ್ಲಿಂದ ಮುಂದೆ ಹೋದರೆ ನಾಲ್ಕು ದಿಗಂಬರರ ಬಸದಿಗಳಿವೆ. ಅದು ಹನ್ನೆರಡು ಮತ್ತು ಹದಿಮೂರನೇ ಹದಿನಾಲ್ಕನೇ ಶತಮಾನದಲ್ಲಿ ಆಗಿರುವಂಥ. ಈ ಚಿಕ್ಕದಾಗಿರೋ ಕಾಣ್ತಿರೋ ಹೊಂಡದಲ್ಲಿ ಉರಿ ಬಿಸಿಲಿದ್ರೂ ನೀರು ಯಾವತ್ತೂ ಬತ್ತೋದಿಲ್ವಂತೆ. ಈ ಬೆಟ್ಟ ಇದು ಒಂದು ಏಕಶಿಲಾ ಬೆಟ್ಟಗಳಲ್ಲಿ ಇದು ಒಂದು. ಹನ್ನೆರಡು ಅಥವಾ ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಾಣದಂಥ ಬಸದಿ ಇದೆ. ಇಲ್ಲಿಂದ ನಾವು ಒಳಗೆ ಹೋದರೆ ಆ ಬಸದಿಗಳನ್ನು ನಾವು ನೋಡ್ಬೋದು.
ಇಲ್ಲಿ ನಾಲ್ಕು ದಿಗಂಬರರ ಬಸದಿಗಳಿವೆ. ಆ ಕಟ್ಟಡಗಳನ್ನೆಲ್ಲ ಮರು ನಿರ್ಮಾಣ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ನಾವು ಇಲ್ಲಿಂದ ಮುಂದೆ ಹೋದರೆ ಮೈದಾಳ ಕೆರೆ ಬರುತ್ತೆ. ಇಲ್ಲಿ ನಮಗೆ ಜಾಗ ಇದೆ ವೆಹಿಕಲ್ ಹೋಗೋಕೆ ಮತ್ತು ಮೈದಾಳ ಕೆರೆಗೂ ಹೋಗೋಕೆ ದಾರಿ ಮಾಡಿದ್ದಾರೆ. ನಾವು ವೆಹಿಕಲ್ನ ತಗೊಂಡು ಬಂದು ನೆಕ್ಸ್ಟು ನಾವು ಮೇಲೆ ಬರೋಕೆನೂ ದಾರಿ ಇಲ್ಲೇ ಇರೋದು ಹಿಂದ್ಗಡೆ. ಆ ಜೀವನದ ಜಂಜಾಟದಿಂದ ಒಂದು ಸ್ವಲ್ಪ ಹೊರಗೆ ಬಂದು ಇಲ್ಲಿ ನಿಂತ್ಕೊಂಡು ಹಚ್ಚ ಹಸಿರಾದ ಬೆಟ್ಟ, ಗುಡ್ಡ ಮತ್ತು ಕೆರೆ, ತಂಪಾದ ಗಾಳಿ, ಮೆಡಿಟೇಷನ್ ಹಾಲು, ಇಲ್ಲೆಲ್ಲ ತಂಪಾಗಿರುವಂಥ ಈ ಪ್ಲೇಸಿಗೆ ಬಂದು ಒಂದು ಹತ್ತು ಹದಿನೈದು ನಿಮಿಷ ನೀವು ಸುಮ್ಮನೆ ನಿಂತು ನೋಡ್ತಾ ಇದ್ದರೆ ಆ ಪ್ರಕೃತಿಯ ಸೊಬಗು ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ಗುಡ್ಡದ ಮೇಲೆ ವೆಹಿಕಲ್ ಬರೋಕ್ಕೆ ದಾರಿ ಮಾಡಿದ್ದಾರೆ ಮತ್ತು ಮೈದಾಳ ಕೆರೆಗೆ ಹೋಗೋಕ್ಕೆ ದಾರಿನೂ ಇದೆ. ಸ್ಟಾರ್ಟಿಂಗಲ್ಲಿ ನಾವು ರೈಟಿಗೆ ಬರಬೇಕಾದ್ರೆ ಅಲ್ಲಿ ಒಂದು ರೋಡ್ ಇದೆ, ಅಲ್ಲಿ ಅಲ್ಲಿಂದ ವೆಹಿಕಲ್ ಬಂದು ಆ ರೋಡಿಗೆ ಕನೆಕ್ಟ್ ಆಗುತ್ತೆ. ನೆಕ್ಸ್ಟು ನಾವು ಇಲ್ಲಿ ಬಂದ್ವಿ. ಇಲ್ಲಿ ಗೊಮ್ಮಟೇಶ್ವರ ಮೂರ್ತಿ ಇದೆ. ಮತ್ತು ಇಲ್ಲಿಂದ ಮುಂದೆ ಹೋದರೆ ಮಂದಾರಗಿರಿಯ ಮೇನ್ ಅಟ್ರಾಕ್ಷನ್ ಪಾಯಿಂಟಲ್ಲಿ ಈ ಈ ಮೇಲೆ ಬರುತ್ತಿರುವಂಥ ಬಸದಿ ಮತ್ತು ಈ ನವಿಲುಗಿರಿಯಂತಹ ಮಂದಿರ, ಪಿಂಜಿ ಅಂತಲೂ ಹೇಳ್ತಾರೆ. ಇಲ್ಲಿ ಒಳಗಡೆ ಚಂದ್ರನಾಥ ತೀರ್ಥಂಕರವರ ಪ್ರತಿಮೆ ಇದೆ ಮತ್ತು ಇದು ಎಂಬತ್ತೊಂದು ಅಡಿ ಎತ್ತರ ಇರೋದ್ರಿಂದ ಇದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ಆಗಿದೆ. ಮತ್ತು ಇದಕ್ಕೆ ಇನ್ನೊಂದು ಇದು ಜೈನರು ಯೂಸ್ ಮಾಡುವಂತಹ ಗಾಳಿ ಬೀಸುವ ಯಂತ್ರದ ಶೇಪಲ್ಲಿದೆ. ಮಧುರವಾದ ಮಂದಾರಗಿರಿಯ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. Thank you for watching.